ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ Prakruti Inspiration ಚಾನಲ್ಗೆ ಆತ್ಮೀಯ ಸ್ವಾಗತ ಮಾಡುತ್ತೇನೆ. ಇವತ್ತು ನಾವು ಕನ್ನಡ ಸಾಹಿತ್ಯ ಚರಿತ್ರೆಯ ಕೆಲವು ಮಾಹಿತಿ ತಿಳಿದುಕೊಳ್ಳೋಣ. ಪ್ರಮುಖ ಕನ್ನಡ ಕವಿಗಳು ಮತ್ತು ಅವರ ಅಂಕಿತ ನಾಮ. ಪಂಪ ಆದಿಕವಿ ಪಂಪ, ಪೊನ್ನ ಉಭಯ ಕವಿ ಚಕ್ರವರ್ತಿ, ರನ್ನ ಕವಿ ಚಕ್ರವರ್ತಿ, ಬಸವಣ್ಣ ಕೂಡಲ ಸಂಗಮದೇವ, ಅಲ್ಲಮಪ್ರಭು ಗುಹೇಶ್ವರ, ಅಕ್ಕ ಮಹಾದೇವಿ ಚನ್ನ ಮಲ್ಲಿಕಾರ್ಜುನ, ಚನ್ನ ಬಸವಣ್ಣ ಕೂಡಲ ಚನ್ನ ಸಂಗಮದೇವ, ಸಿದ್ದರಾಮ ಕೂಡಲ ಚನ್ನ ಸಂಗಮದೇವ, ಪುರಂದರದಾಸ ವಿಠ್ಠಲ, ಕನಕದಾಸ ಆದಿಕೇಶವ, ವಿಜಯದಾಸ ವಿಜಯ ವಿಠ್ಠಲ, ಜಗನ್ನಾಥ ದಾಸ ಜಗನ್ನಾಥ ವಿಠ್ಠಲ. ಮತ್ತು ನಮ್ಮ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ವಿಜೇತರು ಕುವೆಂಪು ಹತ್ತೊಂಬತ್ತು ನೂರ ಅರವತ್ತೇಳು, Da Ra Bendre ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು, ಕೆ ಶಿವರಾಮ್ ಕಾರಂತ್ ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ವಿಕೃ ಗೋಕಾಕ್ ಹತ್ತೊಂಬತ್ತು ನೂರ ತೊಂಬತ್ತು, you are Ananthamurthy ಹತ್ತೊಂಬತ್ತು ನೂರ ಅರವತ್ತು ತೊಂಬತ್ನಾಲ್ಕು, ಗಿರೀಶ್ ಕಾರ್ನಾಡ್ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಚಂದ್ರಶೇಖರ್ ಕಂಬಾರ್ ಎರಡು ಸಾವಿರದ ಹತ್ತು. ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಂಡ ಕಾದಂಬರಿ ಶ್ರೀ ರಾಮಾಯಣ ದರ್ಶನಂ, Da Ra ಬೇಂದ್ರೆಯವರಿಗೆ ನಾಲ್ಕು ತಂತಿ, ಕೆ ಶಿವರಾಮ್ ಕಾರಂತ್ ಅವರಿಗೆ ಮೂಕಜ್ಜಿಯ ಕನಸುಗಳು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಚಿಕ್ಕವೀರ ರಾಜೇಂದ್ರ, ವಿಕೃ ಗೋಕಾಕ್ ಅವರಿಗೆ ಭಾರತ ಸಿಂಧು ರಶ್ಮಿ ಮತ್ತು you are Ananthamurthy, Girish Karnad, Chandrashekhar Kambar ಅವರಿಗೆ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಪ್ರಾಚೀನ ಕನ್ನಡ ಕವಿಗಳು, ಅವರು ಆಶ್ರಯ ಪಡೆದ ರಾಜಮನೆತನಗಳು ಮತ್ತು ಆಶ್ರಯದಾತರು. ಪಂಪ ಚಾಳುಕ್ಯ ರಾಜಮನೆತನ ಅರಿಕೇಸರಿ ಎರಡು, ಪೊನ್ನ ರಾಷ್ಟ್ರಕೂಟ ರಾಜಮನೆತನ ಕೃಷ್ಣ ಮೂರು, ರನ್ನ ಚಾಳುಕ್ಯ ಮನೆತನದ ಸತ್ಯಾಶ್ರಯ ಇರುವಬೇಡಂಗ, ಜನ್ನ ಹೊಯ್ಸಳ ರಾಜಮನೆತನ ವೀರಬಲ್ಲಾಳ ಎರಡು, ನಾಗವರ್ಮ ಒಂದು, ರಾಷ್ಟ್ರಕೂಟ ರಾಜಮನೆತನ ಅಭೋ ಅಮೋಘವರ್ಷ ನೃಪತುಂಗನಲ್ಲಿ ಒಂದು, ರಾಘವಾಂಕ ಹೊಯ್ಸಳ ರಾಜಮನೆತನ ವೀರಬಲ್ಲಾಳ ಎರಡು, ಹರಿಹರ ಹೊಯ್ಸಳ ರಾಜಮನೆತನ ನರಸಿಂಹ ಒಂದು, ಬಸವಣ್ಣನವರು ಕಲಚೂರಿ ರಾಜಮನೆತನ ಬಿಜ್ಜಳ ಆಸ್ಥಾನದಲ್ಲಿದ್ದರು. ಅಲ್ಲಂಪ್ರಭುಗಳು ಕಲಚೂರಿ ರಾಜಮನೆತನ ಬಿಜ್ಜಳ, ಚನ್ನಬಸವಣ್ಣ ಕಲಚೂರಿ ರಾಜಮನೆತನ ಬಿಜ್ಜಳ, ಪುರಂದರದಾಸ ವಿಜಯನಗರ ರಾಜಮನೆತನದ ಕೃಷ್ಣದೇವರಾಯ, ಕನಕದಾಸರು ವಿಜಯನಗರ ಸಾಮ್ರಾಜ್ಯದ ಕೃಷ್ಣದೇವರಾಯನ ಕಾಲ.
ಕವಿಗಳು ಇದ್ದ ಕಾಲಘಟ್ಟ. ಪ್ರಾಚೀನ ಕನ್ನಡ ಕವಿಗಳು ಪಂಪ, ಪೊನ್ನ, ರನ್ನ, ನಾಗವರ್ಮ, ದುರ್ಗಸಿಂಹ ಮತ್ತು ಜನ್ನ. ಮತ್ತು ಮಧ್ಯಕಾಲೀನ ಕನ್ನಡದ ಕವಿಗಳು ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಸಿದ್ದರಾಮ, ಹರಿಹರ, ಕುಮಾರವ್ಯಾಸ. ಕುಮಾರವ್ಯಾಸನ ಇನ್ನೊಂದು ಹೆಸರು ಗದುಗಿನ ನಾರಾಯಣಪ್ಪ ಮತ್ತು ಕನಕದಾಸರು, ಪುರಂದರದಾಸರು, ವಿಜಯದಾಸರು, ಜಗನ್ನಾಥದಾಸರು. ನವೋದಯ ಸಾಹಿತ್ಯ ಕವಿಗಳು D V Gundappa, D V G, Kuvempu, Bendre, D R Bendre, Masti Venkatesh Iyengar, Govinda Pai. ಮತ್ತು ನವ್ಯ ಸಾಹಿತ್ಯ ಕವಿಗಳು ಗೋಪಾಲಕೃಷ್ಣ ಅಡಿಗ, ಕೆ ಎಸ್ ನರಸಿಂಹಸ್ವಾಮಿ, ರಾಮಾನುಜನ್, ಲಂಕೇಶ್. ಮತ್ತು ಪ್ರಗತಿಶೀಲ ಮತ್ತು ಬಂಡಾಯ ಕವಿಗಳು Kuvempu, K P Poornachandra Tejaswi, Siddalingaiah, Chandrashekhar Kambar, Hampa Nagarajaiah. ದಲಿತ ಸಾಹಿತ್ಯ ಕವಿಗಳು ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ಅರವಿಂದ್ ಮಾಲಗತ್ತಿ. ನಮ್ಮ ಕನ್ನಡದ ಕವಿ ರತ್ನತ್ರಯರು ಪಂಪ, ಪೊನ್ನ, ರನ್ನ. ಮತ್ತು ಕವಿ ಚಕ್ರವರ್ತಿಗಳು ಪೊನ್ನ, ರನ್ನ, ಜನ್ನ. ಕನ್ನಡ ಸಾಹಿತ್ಯಗಳು. ಇದರಲ್ಲಿ ಪದ್ಯ ಸಾಹಿತ್ಯ, ಗದ್ಯ ಸಾಹಿತ್ಯ, ನಾಟಕ ಸಾಹಿತ್ಯ, ಜನಪದ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯ, ಆಧುನಿಕ ಸಾಹಿತ್ಯ. ಪದ್ಯ ಸಾಹಿತ್ಯದಲ್ಲಿ ಕಾವ್ಯ, ಮಹಾಕಾವ್ಯ, ಖಂಡಕಾವ್ಯ, ಭಾವಗೀತೆ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ. ಹಾಗೂ ಗದ್ಯ ಸಾಹಿತ್ಯದಲ್ಲಿ ಕತೆ, ಕಿರುಕತೆ, ಕಾದಂಬರಿ, ಪ್ರಬಂಧ, ಜೀವನ ಚರಿತ್ರೆ, ಆತ್ಮಕತೆ, ಪ್ರವಾಸ ಸಾಹಿತ್ಯ, ವಿಮರ್ಶೆ. ಮತ್ತು ನಾಟಕ ಸಾಹಿತ್ಯದಲ್ಲಿ ಸಾಮಾಜಿಕ ನಾಟಕ, ಐತಿಹಾಸಿಕ ನಾಟಕ, ಪೌರಾಣಿಕ ನಾಟಕ, ರೂಪಕ ನಾಟಕ, ಬೀದಿ ನಾಟಕ. ಮತ್ತು ಜನಪದ ಸಾಹಿತ್ಯದಲ್ಲಿ ಜನಪದ ಗೀತೆಗಳು, ಜನಪದ ಕತೆಗಳು, ಗಾದೆಗಳು, ಒಗಟುಗಳು. ಧಾರ್ಮಿಕ ಸಾಹಿತ್ಯದಲ್ಲಿ ಜೈನ ಸಾಹಿತ್ಯ, ವೀರಶೈವ ಸಾಹಿತ್ಯ, ವೈಷ್ಣವ ಸಾಹಿತ್ಯ, ಬೌದ್ಧ ಸಾಹಿತ್ಯ. ಮತ್ತು ಆಧುನಿಕ ಸಾಹಿತ್ಯ ಯುಗ ನವೋದಯ ಸಾಹಿತ್ಯ, ಪ್ರಗತಿಶೀಲ ಸಾಹಿತ್ಯ, ನವ್ಯ ಸಾಹಿತ್ಯ, ದಲಿತ ಸಾಹಿತ್ಯ, ಬಂಡಾಯ ಸಾಹಿತ್ಯ ಮತ್ತು ಮಹಿಳಾ ಸಾಹಿತ್ಯ. ನಾವು ಇವಾಗ ಪ್ರಮುಖ ಸಾಹಿತಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ.
ಪಂಪ ಅವನ ಜೀವನ ಹತ್ತನೇ ಶತಮಾನ. ರಾಜಮನೆತನ ಚಾಳುಕ್ಯ ವಂಶದ ಅರಿಕೇಸಿ ಎರಡನೇ ಆಶ್ರಯದಲ್ಲಿ ಇದ್ದನು. ಪಂಪನ ಪ್ರಮುಖ ಕೃತಿಗಳು: ಆದಿಪುರಾಣ, ಇದು ಜೈನ ಧರ್ಮದ ಮಹಾಕಾವ್ಯವಾಗಿದೆ. ವಿಕ್ರಮಾರ್ಜುನ ವಿಜಯ, ಇದು ಮಹಾಭಾರತದ ಅರ್ಜುನನ ಕಥೆಯ ಕನ್ನಡದಲ್ಲಿರುತ್ತದೆ. ಆದಿಕವಿ ಕನ್ನಡದ ಪ್ರಥಮ ಮಹಾಕವಿ ಎಂದು ಕರೆಯುತ್ತಾರೆ. ಪೊನ್ನ ಇವನ ಕಾಲ ಹತ್ತನೇ ಶತಮಾನ. ರಾಜಮನೆತನ ರಾಷ್ಟ್ರಕೂಟರ ಮೂರನೇ ಕೃಷ್ಣ. ಇವನ ಮುಖ್ಯ ಕೃತಿಗಳು ಶಾಂತಿಪುರಾಣ, ಶಾಂತಿನಾಥ ಜೈನ ತೀರ್ಥಂಕರ ಜೀವನ ಚರಿತ್ರೆ ಬಗ್ಗೆ ಹೇಳುತ್ತದೆ ಮತ್ತು ಜಿನಾಕ್ಷರ ಮಾಲೆ ಮತ್ತು ಭುವನೈಕ ರಾಮಾಭ್ಯುದಯ. ಇವನ ಪದವಿ ಉಭಯ ಕವಿ ಚಕ್ರವರ್ತಿ. ರನ್ನನ ಬಗ್ಗೆ ಮಾಹಿತಿ. ಇವನನ್ನು ಕವಿ ಚಕ್ರವರ್ತಿ ಎಂದು ಕರೆಯುತ್ತಾರೆ. ಜೀವಮಾನದ ಕಾಲ ಹತ್ತನೇ ಶತಮಾನದ ಪ್ರಾರಂಭ. ರಾಜಮನೆತನ ಚಾಳುಕ್ಯ ರಾಜ ಸತ್ಯಾಶ್ರಯ ಇರುವೆ ಬೇಡಂಗನ ಆಶ್ರಯದಲ್ಲಿದ್ದನು. ಇವನ ಪ್ರಮುಖ ಕೃತಿಗಳು ಗದಾಯುದ್ಧ, ಅಜಿತನಾಥ ಪುರಾಣ, ಸತಿ ಪ್ರಮೋದ, ಇದು ರಾಜಕುಲದ ಕಥೆ ಹೇಳುತ್ತದೆ. ಶ್ರೀರಾಮಚರಿತಂ ರಾಮಾಯಣದ ಕಾವ್ಯ, ಜೈನ ಕಾವ್ಯಗಳು ಧಾರ್ಮಿಕ ಅಥವಾ ಜೈನ ಸಾಹಿತ್ಯದ ಬಗ್ಗೆ ಮಾಹಿತಿ ನೀಡುತ್ತವೆ. ಜನ್ನ ಇವನ ರಾಜಮನೆತನ ಹೊಯ್ಸಳ ಸಾಮ್ರಾಜ್ಯ ವೀರಬಲ್ಲಾಳ ಎರಡನೇ ಆಶ್ರಯದಲ್ಲಿದ್ದನು. ಇವನ ಕಾಲಘಟ್ಟ ಹನ್ನೆರಡನೇ ಶತಮಾನದ ಎರಡನೇ ಭಾಗ. ಇವನ ಧರ್ಮ ಜೈನ ಧರ್ಮ. ಇವನ ಕೃತಿಗಳು ಯಶೋಧರ ಚರಿತ ಮತ್ತು ಅನಂತನಾಥ ಪುರಾಣ. ಬಸವಣ್ಣನವರ ಬಗ್ಗೆ ಮಾಹಿತಿ. ಜನನ ಕ್ರಿಸ್ತಶಕ ಹನ್ನೊಂದು ನೂರ ಮೂವತ್ತೊಂದು, ಬಾಗೇವಾಡಿ, ಇಂದಿನ ವಿಜಯಪುರ ಜಿಲ್ಲೆ, ಕರ್ನಾಟಕ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರು ವೀರಶೈವ ಲಿಂಗಾಯತ ಧರ್ಮದ ಸ್ಥಾಪಕರು. ಇವರು ಸಾಮಾಜಿಕ ಸುಧಾರಕರು, ತತ್ವಜ್ಞಾನಿಗಳು, ಕವಿ, ವಚನಕಾರರು ಆಗಿದ್ದರು. ಇವರು ಬೀದರ್ನ ಬಸವಕಲ್ಯಾಣ ತಾಲೂಕಿನ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಇವರ ಪ್ರಮುಖ ಅಂಕಿತ ನಾಮ ಕೂಡಲ ಸಂಗಮದೇವ. ಕಲ್ಯಾಣದ ಚಾಳುಕ್ಯ ರಾಜ ಬಿಜ್ಜಳನ ಪ್ರಧಾನಮಂತ್ರಿಯಾಗಿದ್ದರು. ಇವರ ನಿಧನ ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತೇಳು, ಕೂಡಲ ಸಂಗಮದೇವ ಸಂಗಮದಲ್ಲಿ ಐಕ್ಯರಾದರು. ಅಲ್ಲಮ ಪ್ರಭುಗಳು ಇವರ ಕಾಲಘಟ್ಟ ಕ್ರಿಸ್ತಶಕ ಹನ್ನೆರಡನೇ ಶತಮಾನ. ಇವರ ರಾಜಕೀಯ ಕಾಲ ಕಾಲ ಕಲ್ಯಾಣ ಚಾಳುಕ್ಯರ ಕಾಲ. ಇವರ ಸಮಕಾಲೀನವರು ಬಸವಣ್ಣ, ಅಕ್ಕಮಹಾದೇವಿ, ಚನ್ನಬಸವಣ್ಣ. ಕಲ್ಯಾಣದ ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾಗಿದ್ದರು. ಅಂಕಿತನಾಮ ಗುಹೇಶ್ವರ.
ಅಕ್ಕ ಮಹಾದೇವಿ ಅವರ ಬಗ್ಗೆ ಮಾಹಿತಿ. ಇವರ ಕಾಲಘಟ್ಟ ಕ್ರಿಸ್ತಶಕ ಹನ್ನೆರಡನೇ ಶತಮಾನ. ಜನ್ಮಸ್ಥಳ ಉಡತಡಿ, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ. ಧರ್ಮ ಮತ್ತು ಭಕ್ತಿ ವೀರಶೈವ ಲಿಂಗಾಯತ. ಇವರ ಆರಾಧ್ಯ ದೈವರು ಚನ್ನಮಲ್ಲಿಕಾರ್ಜುನ ದೇವ ಶಿವ. ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಪುರಂದರದಾಸರು ಕರ್ನಾಟಕ ಸಂಗೀತದ ಪಿತಾಮಹ. ಇವರು ಶ್ರೀಕೃಷ್ಣ ಭಕ್ತಿ ಮತ್ತು ಭಕ್ತಿ ಪದ್ಧತಿ ಮೂಲಕ ಜನರಲ್ಲಿ ಧಾರ್ಮಿಕ ಜ್ಞಾನ ಮತ್ತು ನೈತಿಕತೆಯನ್ನು ಹರಡಿದರು. ಕನಕದಾಸರ ಬಗ್ಗೆ ಮಾಹಿತಿ. ಇವರ ಧರ್ಮ ವೈಷ್ಣವ ಭಕ್ತಿ. ಜನನ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಬಾಡ. ಇವರ ಪ್ರಮುಖ ಕೃತಿಗಳು ಮೋಹನ ತರಂಗಿಣಿ, ರಾಮದಾನ ಚರಿತ, ನಳಚರಿತ್ರೆ, ಹರಿಭಕ್ತಸಾರ. ಇವರ ಅಂಕಿತನಾಮ ಕಾಗಿನೆಲೆಯ ಆದಿಕೇಶವ. ಇವಾಗ ನಾವು ಜ್ಞಾನಪೀಠ ಪ್ರಶಸ್ತಿ ಪಡೆದ ಸಾಹಿತಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ. ಕುವೆಂಪು ಪೂರ್ಣನಾಮ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಸಾಹಿತ್ಯ ನಾಮ ಕುವೆಂಪು. ಜನ್ಮ ಇಪ್ಪತ್ತೊಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಾಲ್ಕು. ಜಿಲ್ಲೆ ಕುಪ್ಪಳ್ಳಿ, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕ. ಇವರ ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ. ಈ ಕಾವ್ಯಕ್ಕೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಲಭಿಸಿತು. ಇವರ ಆತ್ಮಕಥೆ ನೆನಪಿನ ದೋಣಿಯಲ್ಲಿ. ಇವರ ಖಂಡಕಾವ್ಯಗಳು ಚಿತ್ರಾಂಗದ. ಇವರ ನಾಟಕಗಳು ಯಮನ ಸೋಲು, ಜಲಗಾರ, ಮಹಾರಾತ್ರಿ, ರಕ್ತಾಶ್ರಿ, ಬೆರಳಿಗೆ ಕೊರಳ್. ಕಾದಂಬರಿಗಳು ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. Da Ra Bendre ಅವರ ಮಾಹಿತಿ. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಜನ್ಮಸ್ಥಳ ಧಾರವಾಡ ಸಾಧನಕೇರಿ. ನಾಕುತಂತಿ ಕೃತಿಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಣ್ಣ ಕತೆ ನಿರಾಭರಣ ಸುಂದರಿ. ಇವರ ನಾಟಕ ಹುಚ್ಚಾಟಗಳು. ಕವನ ನಾಕುತಂತಿ, ಗರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಅರಳು ಮರಳು. ಇವರಿಗೆ ಕನ್ನಡದ ವರಕವಿ ಎನ್ ಅಂತ ಕರೆಯುತ್ತಾರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಕೋಟ ಶಿವರಾಮ್ ಕಾರಂತ್. ಇವರ ಬಿರುದುಗಳು ಕಡಲ ತೀರದ ಭಾರ್ಗವ, ನಡೆದಾಡುವ ವಿಶ್ವಕೋಶ. ಇವರ ಆತ್ಮಕಥನ ಹುಚ್ಚು ಮನಸ್ಸಿನ ಹತ್ತು ಮುಖಗಳು. ಇವರ ಕಾದಂಬರಿಗಳು ಅಳಿದ ಮೇಲೆ, ಉಕ್ಕಿನ ನೊರೆ, ನಾವು ಕಟ್ಟಿದ ಸ್ವರ್ಗ, ಮರಳಿ ಮಣ್ಣಿಗೆ, ಸರಸಮ್ಮನ ಸಮಾಧಿ.
ಇವರು ರಚಿಸಿದ ವಿಶ್ವಕೋಶ ಕಲಾ ಪ್ರಪಂಚ, ಪ್ರಾಣಿ ಪ್ರಪಂಚ, ಬಾಲ ಪ್ರಪಂಚ, ವಿಜ್ಞಾನ ಪ್ರಪಂಚ. ಇವರು ರಚಿಸಿದ ಕಾದಂಬರಿಗಳು ಚಲನಚಿತ್ರವಾಗಿರುವುದು ಕುಡಿಯರ ಕೂಸು, ಚಿಗುರಿದ ಕನಸು, ಚೋಮನ ದುಡಿ, ಬೆಟ್ಟದ ಜೀವ, ಮೂಕಜ್ಜಿಯ ಕನಸುಗಳು. ಇವೆಲ್ಲ ಇವೆಲ್ಲ ಕಾದಂಬರಿಗಳು ಚಲನಚಿತ್ರಗಳಾಗಿವೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರು ರಚಿಸಿದ ನಾಟಕಗಳು ಶಾಂತ, ಸಾವಿತ್ರಿ, ಉಷಾ, ತಾಳಿಕೋಟೆ, ಶಿವಛತ್ರಪತಿ, ಯಶೋಧರ. ಇವರ ಮಹಾಕಾವ್ಯಗಳು ಶ್ರೀರಾಮ ಪಟ್ಟಾಭಿಷೇಕ. ಇವರು ರಚಿಸಿದ ಸಣ್ಣ ಕಥೆಗಳು ರಂಗನ ಮದುವೆ, ಮಾತುಗಾರ ರಾಮ. ಇವರು ರಚಿಸಿದ ಕಾದಂಬರಿಗಳು ಚನ್ನಬಸವ ನಾಯಕ, ಚಿಕ್ಕವೀರ ರಾಜೇಂದ್ರ. ಈ ಚಿಕ್ಕವೀರ ರಾಜೇಂದ್ರ ಕಾದಂಬರಿಗೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ವಿಕೃ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ ಇವರ ಕಾದಂಬರಿಗಳು ಸಮರಸವೇ ಜೀವನ, ಇಜ್ಜೋಡು ಸಮುದ್ರಯಾನ, ಪ್ರವಾಸ ಕಥನ, ಸಮುದ್ರದಾಚೆಯಿಂದ. ಕವನ ಸಂಕಲನಗಳನ್ನು ಗಳು ಪಯಣ, ಸಮುದ್ರ ಗೀತೆಗಳು, ದ್ಯಾವ ಪೃಥ್ವಿ. ಗೋಕಾಕ್ ಚಳವಳಿ ಇದು ಒಂದು ಭಾಷೆಗೆ ಸಂಬಂಧಿಸಿದ ಚಳವಳಿ. ಭಾಷಾ ನೀತಿಯಲ್ಲಿ ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಹಕ್ಕಿಗಾಗಿ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ನಡೆದ ಒಂದು ಚಳವಳಿ. ಇವರ ಭಾರತ ಸಿಂಧು ರಶ್ಮಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. You are Ananthamurthy, doctor Udupi Rajagopalacharya Ananthamurthy ಇವರ ಕಾದಂಬರಿಗಳು ಸಂಸ್ಕಾರ, ಭಾರತೀಪುರ, ಅವಸ್ಥೆ, ಭವ, ದಿವ್ಯ. ಇವರ ಆತ್ಮಕಥೆ ಸುರಗಿ. ಇವರಿಗೆ ಸಮಗ್ರ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಗಿರೀಶ್ ಕಾರ್ನಾಡ್ ಇವರ ನಾಟಕಗಳು ಯಯಾತಿ, ತುಗ್ಲಕ್, ಹಯವದನ, ಅಂಜು ಮಲ್ಲಿಗೆ, ಹಿಟ್ಟಿನ ಹುಂಜ ಅಥವಾ ಬಲಿ, ನಾಗಮಂಡಲ, ತಲೆದಂಡ, ಅಗ್ನಿ ಮತ್ತು ಮಳೆ, ಟಿಪ್ಪುವಿನ ಕನಸುಗಳು. ಇವರ ಆತ್ಮಚರಿತ್ರೆ ಆಡಾಡುತ್ತಾ ಆಯುಷ್ಯ. ಇವರ ಉದ್ಯೋಗ, ಇವರೊಬ್ಬ ನಾಟಕಕಾರರು, ಇವರು ಒಬ್ಬ ನಟರು, ಇವರು ಒಬ್ಬ ನಿರ್ದೇಶಕರು ಹೌದು. ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಇವರ ಕವನ ಸಂಕಲನಗಳು ಮುಗುಲು, ಸಾವಿರದ ನೆರಳು, ಚಕೋರಿ. ಇವರು ರಚಿಸಿದ ನಾಟಕಗಳು ಜೋಕುಮಾರ ಸ್ವಾಮಿ, ಅಲಿಬಾಬಾ, ಕಾಡು ಕುದುರೆ, ಹರಕೆಯ ಕುರಿ, ಸಿರಿ ಸಂಪಿಗೆ, ಬೋಳೆ ಶಂಕರ.
ಇನ್ನು ಕೆಲವು ಸಾಹಿತಿಗಳ ಬಗ್ಗೆ ಮಾಹಿತಿ. ಎಸ್ ಎಲ್ ಭೈರಪ್ಪ ಇವರ ಕಾದಂಬರಿಗಳು ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ಗ್ರಹಭಂಗ, ಗ್ರಹಣ, ದಾಟು, ಅನ್ವೇಷಣ, ಮಂದ್ರ, ಆವರಣ, ಕವಲು, ಯಾನ, ಉತ್ತರಕಾಂಡ. ಇವರ ಆತ್ಮಚರಿತ್ರೆ ಬಿತ್ತಿ. ಸಂಚಿ ಸಂಚಿ ಹೊನ್ನಮ್ಮ, ಹದಿಬದೆಯದ ಧರ್ಮ, ಸಿದ್ಧಲಿಂಗಯ್ಯ ಊರುಕೇರಿ ಇದು ಇವರ ಆತ್ಮಕಥೆ. ಪಿ ಲಂಕೇಶ್ ಸಂಕ್ರಾಂತಿ, ಹರಿಹರ ಗಿರಿಜಾ ಕಲ್ಯಾಣ, ಪುಷ್ಪರಗಳೆ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಇದನ್ನು ಗದುಗಿನ ಭಾರತ ಎಂದು ಕೂಡ ಕರೆಯುತ್ತಾರೆ. ಸರ್ವಜ್ಞ ಸರ್ವಜ್ಞನ ವಚನಗಳು ಮತ್ತು ತ್ರಿಪದಿಗಳು. ಪುರಂದರದಾಸರು ಕೀರ್ತನೆಗಳು, ಇವರ ಅಂಕಿತ Purandara Vittala. B M Srikantaiah English ಗೀತೆಗಳು, ಅಶ್ವತ್ಥಾಮನ. D V G D V Gundappa ಮಂಕುತಿಮ್ಮನ ಕಗ್ಗ, ಮರುಳ ಮುನಿಯನ ಕಗ್ಗ. ಗೋಪಾಲಕೃಷ್ಣ ಅಡಿಗ ನಡೆದು ಬಂದ ದಾರಿ ಭೂಮಿಗೀತ. ಕೆ ಎಸ್ ನರಸಿಂಹಸ್ವಾಮಿ ಮೈಸೂರು ಮಲ್ಲಿಗೆ, ಪ್ರೇಮ ಕವಿ ಎಂದೇ ಪ್ರಸಿದ್ಧರು. ಶ್ರೀ ವಿಜಯನ ಕವಿರಾಜಮಾರ್ಗ ಇದು ಕನ್ನಡದ ಮೊದಲ ಲಭ್ಯಕೃತಿ. ರತ್ನಾಕರ ವರ್ಣಿಯ ಭರತೇಶ ವೈಭವ, ಎಚ್ ಎಸ್ ವೆಂಕಟೇಶ ಮೂರ್ತಿ ಭಾವಲೋಕ, ಚನ್ನವೀರ ಕಣವಿಯವರ ಆಕಾಶಬುಟ್ಟಿ ಮಣ್ಣಿನ ಮೆರವಣಿಗೆ ಮತ್ತು ಜಿ ಎಸ್ ಶಿವರುದ್ರಪ್ಪ ಅವರ ಸಾಮಗಾನ ಪ್ರೀತಿ ಇಲ್ಲದ ಮೇಲೆ. ಮತ್ತು ಕೆಲವು ಕವಿಗಳು ಮತ್ತು ಅವರ ಅಂಕಿತನಾಮಗಳು. ಜೇಡರ ದಾಸಿಮಯ್ಯ ರಾಮನಾಥ, ಅಲ್ಲಮಪ್ರಭು ಗುಹೇಶ್ವರ, ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ, ಬಸವಣ್ಣ ಕೂಡಲ ಸಂಗಮದೇವ, ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ, ಕುಮಾರವ್ಯಾಸ, ಗದುಗಿನ ನಾರಾಯಣಪ್ಪ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರ ಶ್ರೀನಿವಾಸ್, Da Ra Bendre ಅವರ ಅಂಕಿತನಾಮ ಅಂಬಿಕಾಯನದ ದತ್ತ ದತ್ತ, ಕುವೆಂಪು ಅವರ ಕುವೆಂಪು, ವಿಕೃ ಗೋಕಾಕ್ ಅವರ ವಿನಾಯಕ. ಸ್ವಲ್ಪ ಮಟ್ಟಿಗೆ ತೊದಲಿರಬಹುದು, ಕ್ಷಮೆ ಇರಲಿ. ಇನ್ನೂ ಕ್ಲಿಯರ್ ಆಗಿ ಮುಂದಿನ ಕ್ಲಾಸ್ನಲ್ಲಿ ಹೇಳಲು ಪ್ರಯತ್ನಿಸುತ್ತೇನೆ. ಇನ್ನು ಕೆಲವು ಕವಿಗಳ ಮಾಹಿತಿ ಮುಂದಿನ ಕ್ಲಾಸ್ನಲ್ಲಿ ಹೇಳುತ್ತೇನೆ. ಮನನೊಂದು ಹೋಗಬೇಡಿ. ಕುಟುಂಬದ ಸಮಸ್ಯೆಗಳು ಕೆಲವೊಮ್ಮೆ ಮನಸ್ಸನ್ನು ತುಂಬ ನೋಯಿಸುತ್ತವೆ. ಯಾರಿಗೂ ಹೇಳಲಾಗದ ನೋವು, ಹೊಣೆಗಾರಿಕೆಯ ಭಾರ, ಮೌನವಾಗಿ ಸುರಿಯುವ ಕಣ್ಣೀರು ಇವೆಲ್ಲವೂ ನಿಮ್ಮ ಶಕ್ತಿಯ ಸಂಕೇತಗಳೇ. ನೀವು ಒಬ್ಬರಲ್ಲ, ದೇವರು ನಿಮ್ಮ ಪ್ರತಿಯೊಂದು ಹೋರಾಟವನ್ನು ನೋಡುತ್ತಿದ್ದಾನೆ. ಇಂದಿನ ನೋವು ನಿಮ್ಮನ್ನು ಮುರಿಯಲು ಅಲ್ಲ, ಬಲಪಡಿಸಲು ಬರುತ್ತವೆ.
ಕುಟುಂಬಕ್ಕಾಗಿ ನೀವು ತಾಳ್ಮೆಯಿಂದ ನಿಲ್ಲುತ್ತಿದ್ದರೆ ಆ ತ್ಯಾಗಕ್ಕೆ ಒಮ್ಮೆ ಖಂಡಿತ ಗೌರವ ಸಿಗುತ್ತದೆ. ಸ್ವಲ್ಪ ಸಹನೆ ಇಡಿ, ನಿಮ್ಮ ಸಮಯ ಬರುತ್ತದೆ. ನೀವು ಬಲಿಷ್ಠರು, ನಿಮ್ಮ ಹೋರಾಟ ವ್ಯರ್ಥವಾಗದು. ಈ ನನ್ನ ಕ್ಲಾಸ್ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ ಧನ್ಯವಾದ ಹೇಳುತ್ತೇನೆ. ಇನ್ನೂ ಹೆಚ್ಚಾಗಿ ಮಾಹಿತಿ ಹೇಳಲು ನಾನು ಪ್ರಯತ್ನ ಪಡುತ್ತೇನೆ. ಈ ಕ್ಲಾಸ್ನಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು ಫ್ರೆಂಡ್ಸ್.